ನಮಸ್ಕಾರ, welcome back to my channel Milana vlogs. So ಇವತ್ತು ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ. ಬೆಳಗ್ಗೆ ಬೆಳಗಿನ ಜಾವನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೈಟ್ ನಿದ್ದೆನೇ ಮಾಡೋಕ್ಕಾಗಲಿಲ್ಲ ವ್ಲಾಗ್ ಎಡಿಟ್ ಮಾಡಿಕೊಂಡು. ಸೊ ಹಳೆ ವ್ಲಾಗ್ ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಸೊ ಇದು ಇವಾಗ ನಾನು ಮೂರು ಗಂಟೆಗೆ ಎದ್ದೆ. ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಕಳಸ ಒಂದು ಇಡಬೇಕು. ಸೊ ಇವಾಗ ಕಂಟಿನ್ಯೂ ಮಾಡ್ಕೊಳ್ಳೋಣ ವ್ಲಾಗ್. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ನಾವು ಬೆಳಗ್ಗೆ ನಾ ಮೂರು ಗಂಟೆಗೆ ಎದ್ದು ಬೆಳಗ್ಗೆನೆ ಎಲ್ಲನೂ ಬೇಗ ನಾಲ್ಕೂವರೆಗೆ ಕಳಸ ಪ್ರತಿಷ್ಠಾಪನೆ ಮಾಡಬೇಕಿತ್ತಲ್ಲ, ಹಾಗಾಗಿ ಬೆಳಗ್ಗೆ ಮೂರು ಗಂಟೆಗೆ ಎದ್ವಿ. ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ವಿ. ಸೊ ಬೆಳಗ್ಗೆ ಎದ್ದು ಬರೀ ದೇವ್ರು ಕೂರಿಸೋ ಥರ. ಸೊ ಈ ಥರ ಎಲ್ಲ ನಾವು ಡೆಕೋರೇಷನ್ ಮಾಡಿಕೊಂಡು ಬೇಗನೆ ಮಾಡಿದ್ವಿ. ಅಂದರೆ ಯಾವುದೂ ಅರಿಬರೀಲಿ ಮಾಡಿಲ್ಲ, ಅಂದರೆ ನಿಧಾನವಾಗಿಯೇ ಮಾಡಿದ್ವಿ. ಅಯ್ಯೋ ಟೈಮ್ ಆಯಿತು ಟೈಮ್ ಆಯಿತು ಆ ಥರ ಎಲ್ಲ ಏನೂ ಮಾಡೋಕ್ಕೋಗಲಿಲ್ಲ. ನಿಧಾನವಾಗಿಯೇ ಎಲ್ಲನೂ ಕ್ಲೀನಾಗಿ ಮಾಡ್ಕೊಂಡ್ವಿ. ದೇವರೆಲ್ಲ ಕೂರಿಸಾದ್ಮೇಲೆ ಫಸ್ಟಿಗೆ ಬರೀ ಹಣ್ಣು ಕಾಯಿ ಹಣ್ಣು ಕಾಯಿ ಒಡೆದ್ಬಿಟ್ಟು, ಅಂದರೆ ಏನು ಇದಿಟ್ಟಿದ್ದೀವಲ್ಲ ಹಣ್ಣೆಲ್ಲ, ಸೊ ಅದರಲ್ಲೇ ನೈವೇದ್ಯ ಮಾಡಿ ಒಂದು ಪೂಜೆ ಮಾಡಿ, ಆಮೇಲಿಂದ ಕರ್ಜಿಕಾಯಿ ಕಜ್ಜಾಯ ಈ ಥರದ್ದೆಲ್ಲ ಕರ್ದಿರೋ ಐಟಮ್ಸ್ ಏನಿರುತ್ತೆ ಇದ್ರದ್ದೊಂದು ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಅನ್ನದ ಐಟಮ್ಸು ನೈವೇದ್ಯ ಮಾಡಿದ್ವಿ. ಸೊ ಅನ್ನದ ಐಟಮ್ಸ್ ನಾವು ಏನೇನು ಮಾಡಿದ್ವಿ ಅಂದರೆ ಪುಳಿಯೋಗರೆ, ಆಮೇಲೆ ಚಿತ್ರಾನ್ನ, ಕೋಸಂಬರಿ, ಮೊಸರನ್ನ, ಹಾಗೆ ಬೆಲ್ಲದನ್ನ, ಇಷ್ಟು ಅನ್ನದ ಐಟಮ್ ಮಾಡೇ ಪ್ರತಿ ವರ್ಷ ಇಡ್ತೀವಿ. ಸೊ ಹಾಗೆ ದೇವರೆಲ್ಲ ಕೂರಿಸ್ಕೊಂಡು ಫಸ್ಟಿಗೆ ಏನು ಪೂಜೆ ಇರುತ್ತೆ ಅದೆಲ್ಲ ಮಾಡಿಬಿಟ್ಟು ಆಮೇಲಿಂದ ಈ ನೈವೇದ್ಯಗಳನ್ನ ಮಾಡಿಡ್ತೀವಿ. ಸೊ ಇಲ್ಲಿ ಕಸ್ ಕಲಸ ಎಲ್ಲ ಪ್ರತಿಷ್ಠಾಪನೆ ಆದಮೇಲೆ ಮುಕ್ಕೊಳ ಎಲ್ಲ ಹಾಕಿ ಕಾಯಿಗೆ ಇಡ್ತಾಯಿದ್ವಿ. ಹಾಗೆ ತೋಮಾಲೆ ಎಲ್ಲ ಹಾಕಿದ್ವಿ. ನೀವು ನೋಡ್ಬೋದು ಇಲ್ಲಿ ತೋಮಾಲೆ ಹಾಕಿದ್ದಾರೆ ನಮ್ಮಮ್ಮ ಈಗ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ದೇವರು. ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದ್ರಿ ಅದನ್ನು ಕೂಡ ಕಮೆಂಟ್ ಮಾಡಿ. ನಮ್ಮ ಮನೇದು ಹೇಗಿದೆ ಲಕ್ಷ್ಮಿ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಮನೆ ಹಬ್ಬ ಈ ಥರ ಆಯಿತು, ತುಂಬ ಚೆನ್ನಾಗಾಯಿತು. ನಮಗಂತೂ ಖುಷಿ ಆಯಿತು. ನೆಮ್ಮದಿಯಿಂದ ಪೂಜೆ ಮಾಡಿದ್ವಿ.
ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ತವರೆ ಹೂವು ತುಂಬ ಚೆನ್ನಾಗಿತ್ತು. ನಾನು ಫೋಲ್ಡ್ ಮಾಡಿಟ್ಟೆ, ಕೈ ಹತ್ರ ಮೇಲ್ಗಡೆ ತೋಮಲೆ ಮೇಲೆ ಎರಡು ಇಟ್ಟಿದ್ದೆ. ಸೊ ಇದಂತೂ ಫೋಲ್ಡ್ ಮಾಡಿ ಇಟ್ಟಿದ್ದನ್ನ ಇವತ್ತು ಸ್ಯಾಟರ್ಡೆ ಇನ್ನೂ ಕೂಡ ಚೆನ್ನಾಗಿದೆ, ಬಾಡಿಲ್ಲ, ಒಳ್ಳೆ ಪ್ಲಾಸ್ಟಿಕ್ ಅಂತ ಪ್ಲಾಸ್ಟಿಕ್ ಥರ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿತ್ತು ತವರೆ ಹೂವು ಕೂಡ. ನಂಗೆ ನೋಡೋಕ್ಕೇ ಇಷ್ಟ ಆಗ್ತಾಯಿತ್ತು, ಒಳಗಡೆ ಮಗ್ ಥರ ಇತ್ತಲ್ಲ ಹಾಗಾಗಿ. ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಈ ಅರ್ಶಿನ ದಾರ ಕಟ್ಕೊಂಡು ಸ್ಟಾರ್ಟ್ ಮಾಡಬೇಕಲ್ವ, ಹಾಗಾಗಿ ನಮ್ಮಮ್ಮ ನನಗೂ ಕಟ್ಬಿಟ್ಟು ನಮ್ಮಮ್ಮಂಗೆ ನಾನು ಕಟ್ಕೊಟ್ಟೆ. ಅದೆಲ್ಲ ಆದಮೇಲೆ ಗಣಪತಿ ಪೂಜೆ, ಆಮೇಲಿಂದ ಲಕ್ಷ್ಮೀನಾರಾಯಣಂಗೆ ಅಭಿಷೇಕ ಮಾಡಿಬಿಟ್ಟು ಆಮೇಲೆ ಲಕ್ಷ್ಮಿ ಮಹಾಲಕ್ಷ್ಮಿಗೆ ಪೂಜೆ ಮಾಡೋದು. ಹಣ್ಣು ಎಲ್ಲ ಒಡೆದು ಪೂಜೆ ಮಾಡ್ಕೊತೀವಿ.
ಕಮಲದ ಮಗುದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ.
ಹಾಗೆ ನೋಡ್ಬೋದು ನಮ್ಮನೆ ವರಮಹಾಲಕ್ಷ್ಮಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಫುಲ್ ಔಟ್ಪುಟ್ ನೋಡಿ ಹೇಗೆ ಅನ್ನಿಸ್ತು ನಿಮಗೆಲ್ಲರಿಗೂ ಅಂತ.
ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ.
ನಾನು ಜಾಸ್ತಿ ಲಾಂಗ್ ಆದರೂ ಯಾರಿಗೂ ಅಷ್ಟು ಇಂಟ್ರೆಸ್ಟ್ ಬರೋಲ್ಲ ವೀಡಿಯೋ ನೋಡಲಿಕ್ಕೆ ಅಂತ ಹೇಳಿಬಿಟ್ಟು ಬೆಳಗ್ಗೆದೊಂದು ಪಾರ್ಟ್ ಮಾಡಿಬಿಟ್ಟು ಸಂಜೆ ಅರಿಶಿನ ಕುಂಕುಮ ಅದಕ್ಕೆ ಸಪ್ರೇಟ್ ವ್ಲಾಗ್ ಮಾಡಾಕ್ತಾಯಿದ್ದೀನಿ. ಸೊ ಇದು ಬಂದು ಮಾರ್ನಿಂಗ್ದಷ್ಟೇ ನಾನು ಈ ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.
ಆರೂವರೆ ಅಷ್ಟರಲ್ಲಿ ನಾವು ಎಲ್ಲ ಥರದ ನೈವೇದ್ಯ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಆಮೇಲಿಂದ ನಿಧಾನವಾಗಿ ಬೇರೆ ಕೆಲಸಗಳು ಮಾಡ್ಕೊಂಡ್ವಿ.
ಸೊ ಗೈಸ್, ಪೂಜೆ ಎಲ್ಲ ಆಯಿತು. ಸೊ ಇವಾಗ ನಾನು ನಿಮ್ಗೆಲ್ಲರಿಗೂ ತೋರ್ಸೋಣ ಹೆಂಗೆ ಮಾಡಿದ ನಮ್ಮ ಅಣ್ಣ ಡೆಕೋರೇಷನ್ ಅಂತ ಅಂದ್ಬಿಟ್ಟು. ಇಲ್ಲಿಗೆಲ್ಲ ಬಾಳೆಕಂದು, ಆಮೇಲೆ ಇದು ಏನಿದು
ಕಬ್ಬಿನ ಜಲ್ಲೆ.
ಕಬ್ಬಿನ ಜಲ್ಲೆ ಇದು ಕಟ್ಟಿದ್ದಾರೆ, ಎರಡು ಕಡೆ ಕಟ್ಟಿದ್ದಾರೆ. ಇನ್ನು ಸೂರ್ಯ ಬರ್ತಾ ಇದ್ದಾನೆ ಇವಾಗ ನೋಡಿ ಅಲ್ಲಿ. ನಮ್ದು ಪೂಜೆ ಎಲ್ಲ ಆಯ್ತು. ನಾನು ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡಿದ್ದೀನಿ, ಅಪ್ಲೋಡ್ ಮಾಡಿರ್ತೀನಿ ಶಾರ್ಟ್ಸ್ ಅಲ್ಲಿ, ನೀವು ಚೆಕ್ ಮಾಡಿ. ಹಾಗೆ ನೋಡಿ, ಮೇನ್ ಡೋರಿಗೆ ತೋರಣ ಯಾವ ಥರ ಹಾಕಿದ್ದಾರೆ ನೋಡಿ, ಚೆನ್ನಾಗಿ ಹಾಕಿದ್ದಾರೆ. ನಂಗೆ ತುಂಬ ಇಷ್ಟ ಆಯಿತು. ಎರಡು ಕಲರ್ ಮ್ಯಾಚ್ ಮಾಡಿ ಚೆನ್ನಾಗಿ ಹಾಕಿದ್ದಾರೆ. ಆಮೇಲೆ
ಎಲ್ಲ ತಾಯಂದ್ರಿಗೂ ತಮ್ಮ ಮಕ್ಕಳಿಗಿಂತ ಮಕ್ಕಳ ಖುಷಿಗಿಂತ ಬೇರೆ ಯಾವುದು ಮುಖ್ಯ ಆಗೋದಿಲ್ಲಪ್ಪ. ನನಗೂ ಹಾಗೇನೆ ಶರತ್.
ನಾನು ಎರಡು ಪಾರ್ಟಿಷನ್ ಮಾಡೋಣ ಅಂದ್ಕೊಂಡೆ ವಿಡಿಯೋನ, ಹಾಗಾಗಿ ಬೆಳಗ್ಗೆದು ಒಂದು ಪಾರ್ಟು ಸಂಜೆದು ಒಂದು ಪಾರ್ಟ್ ಮಾಡಿ ಹಾಕ್ತಾಯಿದ್ದೀನಿ ವ್ಲಾಗ್ನ. ಸೊ ಇವಾಗ ಗೈಸ್ ಪೂಜೆ ಎಲ್ಲ ಆಗಿದೆ. ಈಗ ಆಲ್ಮೋಸ್ಟ್ ಏಯ್ಟ್ ತರ್ಟಿ ಏನೋ ಆಗಿದೆ. ಈಗ ಬ್ರೇಕ್ಫಾಸ್ಟಿಗೆ ಇಡ್ಲಿ ಕಡಲೆಕಾಳು ಗೊಜ್ಜು ಮಾಡ್ತಾಯಿದ್ದೀವಿ.
ನಮಸ್ತೇಸ್ತು ಮಹಾಮಾಯೆ ಶ್ರೀ
ನಾನು ಮಾಯನ್ ಮದುವೆ ಆಗ್ತೀನಿ ಅಂತ ಆಣೆ ಮಾಡ್ತೀನಿ.
ಸೊ ಗೈಸ್, ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಅಂದರೆ ಆಗಲ್ವಲ್ಲ ಜಾಸ್ತಿ ಹೊತ್ತು ಆ ಥರ ಡ್ರೆಸ್ಗಳಲ್ಲಿ ಇರೋದಕ್ಕೆ, ಅದಕ್ಕೆ ಚೇಂಜ್ ಮಾಡಿಕೊಂಡೆ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಆಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಏನು ಮಾಡ್ತೀವಿ ನೋಡೋಣ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕು. ಆ್ಯಕ್ಚುಲಿ ನಾನು ನೈಟ್ ಒನ್ ಅವರ್ ಅಷ್ಟೇ ನಿದ್ದೆ ಮಾಡಿದ್ದು. ಅಂದರೆ ವ್ಲಾಗ್ ಮಾಡ್ತಾಯಿದ್ನ, ಅಂದರೆ ಎಡಿಟ್ ಮಾಡ್ಕೋತಾ ಇದ್ದೆ. ಸೊ ಹಾಗಾಗಿ ನೈಟ್ ಒನ್ ಅವರ್ ನಿದ್ದೆ ಮಾಡಿದೆ, ಅದೂ ಕರೆಕ್ಟಾಗಿ ನಿದ್ದೆ ಮಾಡೋಕ್ಕಾಗಲಿಲ್ಲ. ಸೊ ಬೇಗ ಎದ್ಬಿಟ್ಟೆ ಮೂರು ಗಂಟೆಗೇ. ಸೊ ಎರಡು ಗಂಟೆಗೆ ಮಲ್ಕೊಳಕ್ಕೆ ಹೋದೆ, ಮೂರು ಗಂಟೆಗೆ ಎದ್ದೆ. ಸೊ ಈ ಥರ ಆಯಿತು.
ಏನಂದರೆ ಬೆಳಗ್ಗೆ ನಾವು ನೈಟ್ ನಿದ್ದೆನೇ ಮಾಡಲಿಲ್ವಲ್ಲ ಕರೆಕ್ಟಾಗಿ, ಹಾಗಾಗಿ ಇವಾಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಡ್ತು. ತಿಂಡಿ ತಿಂತಿದ್ದಂಗೆ ಆಗಲೇ ಇಲ್ಲ, ತುಂಬ ನಿದ್ದೆ ಬಂದಂಗೆ ಆಗ್ತಿತ್ತು, ಅದಕ್ಕೆ ಮಲ್ಕೊಂಡ್ವಿ. ಇವಾಗ ಎಷ್ಟಮ್ಮ ಟೈಮು?
ನೋಡೋಣ.
ಹನ್ನೆರಡು ಮುಕ್ಕಾಲಾಗ
ಅಷ್ಟೇ,
ಈಗ ಒಂದು ಗಂಟೆ ಆಗೈತೆ.
ಒಂದು ಗಂಟೆ ಇವಾಗ ಏನೊಂದು ಅರ್ಧ ಗಂಟೆ ನಿದ್ದೆ ಮಾಡಿದ್ದೀವಿ ಅಷ್ಟೇ. ಅಂದರೆ ಫೋನ್ಗಳು ಬರ್ತಾಯಿತ್ತು ರಿಪೀಟೆಡು ರಿಲೇಟಿವ್ಸ್ದೆಲ್ಲ, ಅದೇ ಅರ್ಶಿನ ಕುಂಕುಮ ಕರಿಯೋದು ಅದು ಇದು ಅಂದ್ಬಿಟ್ಟು ಆಮೇಲೆ ಮಾತಾಡ್ಸೋಕ್ಕೆ ಹಂಗೆ ಫೋನ್ ಬರ್ತಿತ್ತ, ನಿದ್ದೆನೇ ಹೋಯ್ತು. ಎದ್ವಿ ಈಗ. ಈಗ ಒಬ್ಬಿಟ್ಟು ಬೇಯಿಸ್ತಾ ಇದ್ದೀವಿ, ಸ್ವಲ್ಪ ತಿಂದ್ಬಿಟ್ಟು ಇದು ಮಾಡಬೇಕು. ಸೊ ಇವತ್ತಿನ ವ್ಲಾಗ್ನ ನಾನು ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಂಜೆ ಅರ್ಶಿನ ಕುಂಕುಮದ್ದು ಅದನ್ನೇ ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಸೊ ಆ ವ್ಲಾಗಿಗೋಸ್ಕರ ವೆಯ್ಟ್ ಮಾಡಿ. Thank you for watching and please ಹೊಸ್ದಾಗಿ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಈ ವ್ಲಾಗ್ನ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye. ಕಾಯಿ ಒಬ್ಬಟ್ಟು ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಇದ್ರಲ್ಲಿ ತಿಂದರೆ ಚ ಸಖತ್ತಾಗಿರುತ್ತೆ. ಸೊ ಈಗ ನಾನು ಒಂದು ತಿಂತೀನಿ, ಆಗಿರುತ್ತೆ. ಈ ವಿಡಿಯೋ ಆಯ್ತಾಯ್ತಾ? ಸೊ ಬಿಸಿ ಬಿಸಿ ಒಬ್ಬಟ್ಟು ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದೀನಿ. ಫಸ್ಟ್ ಟೈಮ್ ಬಿಸಿ ಬಿಸಿ ತಿಂದೆ. ದೋ ನೋಡಿ, ದೇವ್ರು ಇಲ್ಲೇ ಇದೆ.
ಸರಿ ಆಯ್ತಾ ಸ್ವೀಟು?
ಬೆಳಗ್ಗೆ ದೇವ್ರಿಗೆ ಅಷ್ಟೇ ಬೇಯಿಸಿದ್ದು, ಈಗ ನಮಗೆ ಕಾಲೇಜಿಗೆ ರಜೆ ಎಲ್ಲ ನಾನೇ ಹಾಕ್ಕೊಂಡಿದ್ದೀನಿ. ನಮ್ಮ ಕ್ಲಾಸವರೆಲ್ಲ ಮಾಸ್ ಬಂಕು ತಾಳಮ್ಮ. ತುಂಬ ಸಿಹಿ ಆದರೂ ತಿನ್ನೋಕ್ಕಾಗಲ್ಲ ಕಾಯಿ ಒಬ್ಬಟ್ಟು. ಕರ್ ಪರ್ಫೆಕ್ಟು, ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ, ಎಷ್ಟು ಬೇಕಷ್ಟು. ಸ್ವೀಟ್ ಸ್ವೀಟ್ ಹಂಗೆ ತಿನ್ನಬೇಕು, ಹಂಗೆ ಇದೆ. ಹೆವಿ ಆದರೂ ಅಷ್ಟು ಚೆನ್ನಾಗಿ ಅನ್ಸಲ್ಲ.